ಭಾರತೀಯರಿಗೆ ಚಿನ್ನದ ಜೊತೆಗಿನ ಸಂಬಂಧ ಹೇಗಿದೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಆದರೆ ಪ್ರತಿದಿನವೂ ಭಾರತೀಯರು ಚಿನ್ನ ಧರಿಸೋದಕ್ಕೆ ಕಾರಣ ಏನು ಗೊತ್ತಾ? ಶತಶತಮಾನಗಳಿಂದ ಭಾರತೀಯರ ಮನೆಗಳಲ್ಲಿ ಚಿನ್ನವನ್ನು ಬಳಕೆ ಮಾಡುತ್ತಾ ಬಂದಿದ್ದಾರೆ. ಇದು ಕೇವಲ ಅಲಂಕರಿಸುವ ಆಭರಣ ಮಾತ್ರವಲ್ಲ. ಚಿನ್ನವನ್ನು ನಮ್ಮನ್ನು ರಕ್ಷಿಸಲು, ನಮ್ಮನ್ನು ಹೀಲ್ ಮಾಡಲು, ಡಿವೈನ್ ಕನೆಕ್ಷನ್ ಹೊಂದಲು ಚಿನ್ನ ಸಹಾಯ ಮಾಡುತ್ತೆ. ವೇದಿಕ್ ಸಂಪ್ರದಾಯದಿಂದ ಹಿಡಿದು ದೇವಸ್ಥಾನದ ಸಂಸ್ಕೃತಿಯವರೆಗೂ, ಆಯುರ್ವೇದ ಹಾಗೂ ಜ್ಯೋತಿಷ್ಯ ಶಾಸ್ತ್ರದವರೆಗೆ ಚಿನ್ನವು ಆಧ್ಯಾತ್ಮಿಕದಲ್ಲಿ ತುಂಬಾ ಪವರ್ಫುಲ್ ಆಗಿರುವ ಸ್ಥಾನವನ್ನು ಪಡೆದಿದೆ. ಚಿನ್ನದಿಂದ ಹಲವು ಆರೋಗ್ಯ ಪ್ರಯೋಜನಗಳು ಸಹ ಇವೆ. ಕೆಲವು ಅಧ್ಯಯನಗಳು ಶುದ್ಧ ಚಿನ್ನವು ಉರಿಯೂತ ನಿವಾರಕ ಗುಣಗಳನ್ನು ಹೊಂದಿದೆ ಎಂದು ತೋರಿಸಿವೆ. 1900 ದಶಕದ ಆರಂಭದಲ್ಲಿ ಒಬ್ಬ ಶಸ್ತ್ರಚಿಕಿತ್ಸಕ ಇದರ ಬಗ್ಗೆ ಪ್ರಾಯೋಗಿಕ ಪರೀಕ್ಷೆಯನ್ನು ಮಾಡಿದರು. ಶಸ್ತ್ರಚಿಕಿತ್ಸಕ ನೋವು ಕಡಿಮೆ ಮಾಡಲು ದೇಹದ ಊದಿಕೊಂಡ ಭಾಗಕ್ಕೆ ಚಿನ್ನದ ತುಂಡನ್ನು ಹಚ್ಚಿದರು. ದೇಹದಲ್ಲಿನ ನೋವು ಮತ್ತು ಊತವನ್ನು ಕಡಿಮೆ ಮಾಡಲು ಉರಿಯೂತದ ಗುಣಲಕ್ಷಣಗಳು ಉತ್ತಮವಾಗಿವೆ. ಈ ರೀತಿಯಾಗಿ ಇದು ದೇಹದ ಉಷ್ಣತೆಯನ್ನು ನಿಯಂತ್ರಿಸುತ್ತದೆ. ಚಿನ್ನದ ಜೊತೆಗೆ ಈ ಗುಣಲಕ್ಷಣಗಳು ತಾಮ್ರ ಲೋಹದಲ್ಲಿಯೂ ಕಂಡುಬರುತ್ತವೆ. ದೇಹದ ಮೇಲೆ ಚಿನ್ನವನ್ನು ಧರಿಸಿ ಸ್ನಾನ ಮಾಡಬೇಕು ಎಂದು ನಮ್ಮ ಹಿರಿಯರು ಹೇಳುತ್ತಾರೆ. ಹೀಗೆ ಮಾಡೋದ್ರಿಂದ ಚಿನ್ನದ ಮೇಲೆ ಬಿದ್ದ ನೀರು ನಂತರ ಮೈ ಮೇಲೆ ಬಿದ್ದರೆ ಇದರಿಂದ ದೇಹದ ಎನರ್ಜಿ ಹೆಚ್ಚಾಗುತ್ತದೆ. ಇದು ಆರೋಗ್ಯಕ್ಕೂ ತುಂಬಾ ಉತ್ತಮ. ಹಾಗಾಗಿ ಭಾರತೀಯರು ಅನಾದಿ ಕಾಲದಿಂದಲೂ ಮೈ ಮೇಲೆ ಚಿನ್ನವನ್ನು ಹಾಕಿಯೇ ಸ್ನಾನ ಮಾಡುತ್ತಾ ಬಂದಿದ್ದಾರೆ. ಹಿಂದೂ ಸಂಪ್ರದಾಯಗಳಲ್ಲಿ ಯಾವಾಗಲೂ ಚಿನ್ನ ಇದ್ದೇ ಇರುತ್ತೆ. ದೇವಾಲಯಗಳಲ್ಲೂ ಸಹ ದೇವರನ್ನು ಚಿನ್ನದ ಕಿರೀಟ, ಚಿನ್ನದ ಆಭರಣಗಳಿಂದ ಅಲಂಕರಿಸಿರುತ್ತಾರೆ. ನಿಮಗೆ ಗೊತ್ತಾ, ನೀವು ಚಿನ್ನವನ್ನು ಧರಿಸಿ ಹೋಮ, ಹವನ ಅಥವಾ ಪೂಜೆಗಳಲ್ಲಿ ಭಾಗಿಯಾದರೆ ಇದರಿಂದ ಆ ಮಂತ್ರಗಳು, ಪಾಸಿಟಿವ್ ಎನರ್ಜಿ ಎಲ್ಲವನ್ನು ಚಿನ್ನವು ಆಕರ್ಷಿಸುತ್ತದೆ. ಇದು ಹೆಚ್ಚಿನ ಸಮಯ ನಿಮ್ಮ ಜೊತೆಯೇ ಇರುತ್ತದೆ. ಇದಲ್ಲದೆ ಚಿನ್ನದ ಆಭರಣಗಳನ್ನು ಧರಿಸೋದ್ರಿಂದ ದೇಹದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಶಾಖ ಉತ್ಪತ್ತಿಯಾಗುತ್ತದೆ. ಇದರೊಂದಿಗೆ ಶೀತ, ಅಸ್ತಮ ಲಕ್ಷಣಗಳು, ಉಸಿರಾಟದ ಕಾಯಿಲೆಗಳು ಮತ್ತು ರಕ್ತದೊತ್ತಡದಂತಹ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಇದು ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡುತ್ತದೆ. ಅದಲ್ಲದೆ ರಕ್ತ ಸಂಚಾರವು ಉತ್ತಮವಾಗಿರುತ್ತದೆ. ಒಟ್ಟಿನಲ್ಲಿ ಚಿನ್ನ ಧರಿಸೋದ್ರಿಂದ ಸಾಕಷ್ಟು ಪ್ರಯೋಜನಗಳಿವೆ ಎಂದು ನಮ್ಮ ಹಿರಿಯರು ಹೇಳುತ್ತಾ ಬಂದಿದ್ದಾರೆ.